ಅಲ್ಗುರಯರ್ ಸ್ಟಾರ್ ಸಿನಿಮಾ ಮಂದಿರ, ದೇರಾ, ದುಬೈ. ಇದಕ್ಕೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಸ್ತ್ ಮಲ್ಲ ಮಟ್ಟದ ವಿಶೇಷ ಪ್ರದರ್ಶನ. ಇತ್ತ ಫಸ್ಟ್ ಶೋ 10:30 ಗಂಟೆಗೆ ಸ್ಟಾರ್ಟ್ ಆದ ಬಯ್ಯ ಮುಟ್ಟ ಸರಿ ಸುಮಾರು 17 ವಿಶೇಷ ಪ್ರದರ್ಶನದೊಟ್ಟಿಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸುರುತ್ತ ಸರ್ತಿ ದುಬೈಡ್ ಗ್ರ್ಯಾಂಡ್ ಪ್ರೀಮಿಯರ್ ಶೋ ಅಂದುಂಟು. ಮಾತ್ರಲ್ಲ ಬಲೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಳು ಚಿತ್ರದ ಇದು ಎಂಚ ನಮ್ಮ ಪಿಕ್ಚರ್ ಬಗ್ಗೆ?
ಶೋಕಿತ್ತನ್ ಮೂವಿ.
ದಾದ ಇಷ್ಟ ನಿನಗೆ?
ಆಯ್ತಾ, ಫೈಟಿಂಗ್ ಸೀನ್.
ಓಕೆ, ಫೈಟಿಂಗ್ ಬಕ್ಕ ಬೇತೆ ಸ್ಟೋರಿ?
ಸ್ಟೋರಿ ಪೂರ ಎಡ್ಡೆ ಇತ್ತುಂಡು.
ಎಡ್ಡೆ ಇವ್ರಿಗೆ ಮಸ್ತ್ ಖುಷಿ ಆಡೆ.
ಖುಷಿ ಆಂಡ್.
ತುಳು ಚಿತ್ರ, ತುಳು ಪಿಕ್ಚರ್ ಇಷ್ಟನೇ?
ಅಂದ್.
ಅಂದೆ ಪಲ್ಲೆ ಮಾತ್ರಲ್ಲ ಬರ್ತದೆ 24th theatre ಬತ್ತು ತೂಲೆ ಬಲ್ಲೆ.
ಮಾತೆರ್ಲ ಬತ್ತದ 24 ಥಿಯೇಟರ್.
24 ಜನವರಿಗೆ ಥಿಯೇಟರ್ ಬತ್ತು ತೋಡು.
24 ಜನವರಿಗೆ ಥಿಯೇಟರ್ ಬತ್ತಿತ್ತು.
ತೋಡು, ಮಾತೆಲ್ಲ ಸಪೋರ್ಟ್ ಮಲ್ಪೊಡು ತುಳು ಚಿತ್ರಗ್.
ಮಾತೆಲ್ಲ ಸಪೋರ್ಟ್ ಮನ್ಪುಲೆ.
ಜೈ ತುಳುನಾಡು ವಲ್ಲೆ.
ಜೈ ತುಳುನಾಡು.
ಆತ್ಮೀಯರ ಅಂಚನೆ, ಮೋಕೆದ ಮಿತ್ರರ ಅಂಚನೆ, ಬಹುಭಾಷೆ ನಟೆ ಬಂದು ಪನೊಂದುಲಿ ನಾಲ್ ಭಾಷೆದ ಸಾಧಾರಣ 10 ಕನ್ನಡ, ತುಳು, ಕೊಂಕಣಿ ಚಿತ್ರ ನಟನೆ ಮಲ್ತದೆ. ಪ್ರತಿ ಒಂಜಿ ಸಂಘ ಸಂಸ್ಥೆ ಅದಕ್ಕೂ ಬೇತೆ ಬೇತೆ ಕಾರ್ಯಕ್ರಮ ಸಪೋರ್ಟ್ ಮಲ್ಪುನಂಚಿನ ದೀಪಕ್ ಪಾಲಡ್ಕ, ಆಕ್ಟರ್ ಕಮ್ <laughs> ನಟೆ. ಖುಷಿ ಸೋಷಿಯಲ್ ವರ್ಕ್ ಅಂಚೆನೆ ಮಸ್ತ್ ಜನ ಸಪೋರ್ಟ್ ಮಾಡ್ಪನ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮ ವಿನೀತ್, ನಮ್ಮ ಮೋಕೆದ ನಮ್ಮ ವಿನೀತ್ ಸಮತೋಲ್ಯರ್ ಅಕ್ಲ ಬಗ್ಗೆ ಇಂತ ಫಸ್ಟ್ ರಿಯಾಕ್ಷನ್ ಇರ್ನ ಫಿಲ್ಮ್ ತುಯರ್ ಎಂಚ?
ತುಳು ಚಿತ್ರರಂಗೋಡು ಪ್ರತಿಯೊಂದು ಪಿಕ್ಚರ್ ಬಂದಾಗ ಎಂಕುಲು ದುಬೈದ ಕುಲ್ಲಕದುಂತು. ತುಳು ಅವಡು, ಕೊಂಕಣಿ ಅವಡು, ಕನ್ನಡ ಬಂದಾಗ.
ಬಹುಭಾಷೆ.
ವಿನೀತ್ನ, ರೂಪೇಶ್ನ, ತ್ರಿಶೂಲ್ನ ಪೂರ ಪಿಕ್ಚರ್ ಬಂದಾಗ ಎಂಕುಲು ನಂಬರ್ ಒನ್ ಇಪ್ಪು. ಅದಾಯ ಪಂಡ ಎಂಗಲ ಎಕ್ಸ್ಪೆಕ್ಟೇಷನ್ ಇಪ್ಪುಂಡು ವಿನೀತ್ನ ಪಿಕ್ಚರ್ ಇಂಚ ಇಪ್ಪುಂಡು ಪಂಡು. ಎಂಚ ಎನ್ನುದು ಅಂಚನೆ ಪಿಕ್ಚರ್ ಬೈದ. ನಾನು ಫಸ್ಟ್ ಪತ್ತರತ್ತ ಶೋಕು ಬತ್ತಿತ್ತೆ. Excellent movie. ಖರ್ಚು ಮಲ್ತನ ತೋಜುಂಡು. ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಅನ್ನು ಯೂಸ್ ಮಲ್ದೇರು ಆಕ್ಟರ್ ನಕ್ಲೇನ್. ನವೀನ್ ಡಿ ಪಡೀಲ್ ನ ರೋಲ್ ಕಾಮಿಡಿ ಬುರ್ದು ಒಂಜಿ ಮಲ್ಲ ಲೆವೆಲ್ ಪೋತುಂಡು. ಸಾಹಿಲ್ ರೈ ಅವಾರ್ಡ್, ರಾಹುಲ್ ಅಮೀನ್ ಅವಾರ್ಡ್, ಸೂಪರ್ ರೋಲ್ಸ್. ಐದು ಬಕ್ಕ ಕಾಮಿಡಿ ಅರವಿಂದ ಬೋಳಾರ್ ಅವಾರ್ಡ್.
ಪ್ರಸನ್ನ ಬೈಲೂರು ಅವರು.
ಪ್ರಸನ್ನ ಬೈಲೂರು, ಸಂದೀಪ್ ಶೆಟ್ಟಿ, ರವಿ ರಾಮಕುಂಜ, ಐದು ಬಕ್ಕ ಉಮೇಶ್ ಮಿಜಾರ್, ನವರಸ ರಾಜೆ, ಭೋಜರಾಜ್ ವಾಮಂಜೂರು ನೆಕ್ಸ್ಟ್ ಲೆವೆಲ್ ಉಲ್ಲೇರ್.
ರವಿ ರಾಮಕುಂಜ. ಉಮೇಶ್ ಮಿಜಾರ್. ರೂಪ ಅವ್ರ ಕಡೆ ಅದಕ್ಕೂ ಮಾತ್ರ.
ಮಾತೆರ್ಲ ಒಂಜಿ ಸೂಪರ್ ಡಾನ್ಸ್. ನವೀನ್ ಶೆಟ್ಟಿ ಡೈರೆಕ್ಟ್ ಮಲ್ದೇರೆ, super.
Choreography.
Choreography, songs already hit ಆತನ. ಸೊ ಎಂಕ್ಲೆಗ್ ಬಾರಿ ಖುಷಿ ದಾಯ ಪಂಡ ಒಂದು ಪಿಕ್ಚರ್ ಎದುರು ಪೋಪುನ 100 ದಿನ ಖಂಡಿತ Doubt ಏಜ್ ಕುಡ್ಲೋಡು, ಬ್ಯಾಂಗ್ಳೂರ್ ಆವಡು, ಬಾಂಬೆ ಆವಡು.
No doubt. Worldwide, worldwide.
So there is no doubt. Special mention Vineeth.
Vineeth. ಆಯ್ತಾ, ಸ್ಟೋರಿ ಅರ್ನನೆ.
ಸ್ಟೋರಿ For leading the movie, leading the marketing, ಒಂದೊಂದು ಪೂರ Vineeth, hats off to you. Samatha Amin, as usual, she acted very well in previous movies. Pulimunchi ಡವಡ್ ಬೆತ್ತ ಪಿಕ್ಚರ್ ಡವಡ್ ಮಸ್ತ್ ಆಕ್ಟ್ ಮಲ್ದೆ. ಒಂದೇ ಅವೇ ಅವೇ ಲೆಗಸಿ ಎದುರು ಪತ್ತೊಂಬತ್ತೀರು ಪನ್ಲೆ. ಮೇರ್ನ ಮೇನ್ ರೋಲ್ ಉಲ್ಲೇರ ಪನೋಡಂದಿಜ್ಜಿ, ಒಂದು ಮಾಮನ ರೋಲ್ ಐಡ್ದು ಕಾರ್ ಮ್ಯಾಜಿಷಿಯನ್ ಡೌಟ್ ಇಜ್ಜಿ. ಘಟಾನುಘಟಿನ super role, movie super hit. Santosh, ಈರ್ನ ಪ್ರೀತಿಗೆ ಇಂಚನೆ ಇಪ್ಪಡು ಏಪಲ ಮೋಜಿ.
ಖಂಡಿತ. ಮಸ್ತ್ ಮಸ್ತ್ ಖುಷಿ. ರಿಯಲಿ ಯಾನ್ ಒಂದು ಟೀಮ್ ತಯಾನ್ ಪನ್ಪಿನ ಎಂಗ್ ಟೀಮ್ ಎಂಕ್ ಪ್ರತಿ ಒಂಜಿ ಟೀಮ್ ಇರ್ಲಲ್ಲ. ಇನಿತ್ತ ಒಂಜಿ ಸ್ಪೆಷಲಿ ಬಂದಾಗ ದೀಪಕ್ ಅಣ್ಣ, really amazing story.
Amazing, amazing, amazing.
ಐತ ಬಗ್ಗೆ ಪನೋಡಿ ಒಂಜಿ ಸೂಪರ್ ಸೂಪರ್.
ಇಂಚನೆ ಎದುರು ಪೋಡು.
ಖಂಡಿತ.
All the best, all the best, guys.
All the best, Vineeth and Samatha, full team, all team.
All the best.
All the best. Thank you.
Thank you.
ಈ ಫಸ್ಟ್ ಶೋ ಇದು ಮಟ್ಟ ಎಲ್ಲ ತೂತಿದ್ದೀರ, ಎಂಚ ಆಂಡಿರಿ ತೂದು?
The movie ಮಸ್ತ್ ಲೈಕ್ ಮಲ್ದೇರ್, ಸ್ಪೆಷಲಿ the director ಬೊಕ್ಕ Amin. It movie is too good. Also to see our friends and the big screen, I felt very good. Full package as a family ಎಡ್ಡೆ ಮೂವಿ ಮಲ್ದೇರ್. ಮಸ್ತ್ entertainment, comedy was too good. All together as a family program, family picture ಎಡ್ಡೆ ಕೊಡ್ತೇವೆ, very entertainment.
Thank you so much. ನನ್ನ ಜನಕ್ಕೆ ಮೆಸೇಜ್ ರೀಚ್ ಮಲ್ಪಲೆ.
I request everyone to watch this movie.
24th world release.
24th Release ಆವೊಂದುಂಟು.
Worldwide.
ಮಾತೆರ್ಲ ಬತ್ತದ ತೂವೊಡು ಪಂದ್ ಎನ್ನ ವಿನಂತಿ. ಬಾರಿ like the movie, 100% worth for money.
Thank you, thank you so much. Family Tulu ಚಿತ್ರ ಎಂಚ ಫಸ್ಟ್ ಪ್ರೀಮಿಯರ್ ತುಯರು ದುಬೈದ ಈ ಶೋಟ್?
ಈ ಶೋತ ಬಗ್ಗೆ ಅನ್ ಪನೋಡಾಂಡ ಎಂಕ್ ಮಸ್ತ್ ಖುಷಿ ಅಂಡ್ ಉಂತುವೆರ. ದಾಯೆ ಪಂಡ ಒಂದು ನಿಜವಾಗ್ಲೂ ಒಂಜಿ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಒಂಜಿ ಲೈಫ್ ದ ಬಗ್ಗೆ ಪನ್ಪೆರ್. ಒಂಜಿ ಎಂಕ್ ರಿಲೇಟ್ ಮನ್ಪೆರ ಆಪುಂಡು ನನ್ನ ಬಗ್ಗೆ.
ಮಸ್ತ್ ಖುಷಿ ಆಂಡ್. ಎಂಚನ ಎಂಜಾಯ್ ಮಲ್ಪಲೆ. ನನಲಾತ್ ಜನಕ್ಕೆ ಒಂದು ಸಪೋರ್ಟ್ ಪನ್ಲೆ. ಅಂಚೆ ಸ್ಟೋರಿ ಆದಪ್ಪು, ಸ್ಕ್ರೀನ್ ಪ್ಲೇ ಆದಪ್ಪು, ಫೈಟಿಂಗ್ ಸೀನ್ ಆದಪ್ಪು, ಸಸ್ಪೆನ್ಸ್ ಆದಪ್ಪು, ಮಸ್ತ್ ಇಷ್ಟ ಆಂಡ್. Thank you so much ಇನ್ನ support.
Thank you.
Thank you. Middle class family Tulu ಚಿತ್ರ ತೂದು ಇರ್ನ ಫಸ್ಟ್ ಒಂದು ರಿಯಾಕ್ಷನ್ ಪನ್ಲೆ, ಎಂಚ ಆಂಡ್?
ಬಾರಿ ಖುಷಿ, ಬಾರಿ ಖುಷಿ, ಬಾರಿ ಖುಷಿ. ಪೂರೆಲ್ಲ ಒಬ್ರು ಮಾತ್ರ ತೂವೋಡ.
ಸೂಪರ್ ಹಿಟ್. ಒಂಜಿ ಮಿನಿಟ್ ಲ ಬೋರ್ ಆಪುಜಿ. Best film.
ಅಂದ್ರೆ ಓಕೆ, thank you. ಬಾಳ ಎಂಚಾನ?
ಸೋಕಾತು, ಸೋಕಾತು ಮಸ್ತ್.
Thank you.
ಬೊಕ್ಕ 10 out of 10.
Okay okay, thank you, thanks. ಒಳ್ಳೆ ಒಳ್ಳೆ. ಕಿಶೋರ್, ನಮಸ್ತೆ. ಯಕ್ಷ ಮಿತ್ರರು ಒಂಜಿ ಯಕ್ಷಗಾನ ಕೇಂದ್ರದ ಇವರು ಗುರುವಾದ ಇದಕ್ಕೆ ವಿಶೇಷವಾದ ನಮ್ಮ ಗಮ್ಮತ್ ಕಲಾವಿದರು ಸಪೋರ್ಟ್ ಮಾಡ್ತಂದಲ್ಲ. ಐತೊಟ್ಟಿಗೆ ನಮ್ಮ ತುಳು ಚಿತ್ರ ಬೈದ ಮಿಡ್ ಕ್ಲಾಸ್ ಫ್ಯಾಮಿಲಿ ಐತ ಬಗ್ಗೆ ಪನ್ಪಿನಾಡ ಏನ್ ಚಾಡಿರಿ?
ನಮಸ್ತೆ. ತೂದು ಬಾರಿ ಖುಷಿ ಆಂಡ್, ತೂದು ಬಾರಿ ಖುಷಿ ಆಂಡ್. ಬೊಕ್ಕ ಇಂಟ್ರೆಸ್ಟ್ ಇತ್ತು ಲಾಸ್ಟ್ ಮುಟ್ಲ ಟೈಮ್ ಪೈನ ಗೊತ್ತಾಯ್ತು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂಜಿ ಬಂಗ ಆಯ್ತು ಅವಸ್ಥೆ ಪೂರ.
ಇಲ್ಲಿ ಫಸ್ಟ್ ಪ್ರೀಮಿಯರ್ ದುಬೈದ ಈ ಫಸ್ಟ್ ಶೋ ನಿಕೊಲ್ತು ಯಾರ್ ಎಂಚಾನ?
It was good.
ಏನ್ ಇಷ್ಟ ಆಂಡಿ ಆಕ್ಚುಲಿ?
ಮಾತ overall it was nice.
Okay, ಅದಕ್ಕೂ ಡೈಲಾಗ್ಸ್ ಅದು ಮಸ್ತ್ ಖುಷಿ. Thank you so much. ಇದು ಸಪೋರ್ಟ್ ಮಾಡ್ಕೊಳ್ಳಿ. ನಮಸ್ತೆ. ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇನ್ನಕ್ಕೆ ಫಸ್ಟ್ ಪ್ರೀಮಿಯರ್ ಪ್ರಿಯರ್ ದುಬೈದ ವಿಶೇಷವಾದ ಮಲ್ಲ ಸ್ಕ್ರೀನ್ ಪ್ರಿಯರ್ ಎಂಚಾನೆ?
ಕುಡೊಂಜಿ ವಿನೀತ್ನ ಕುಡೊಂಜಿ ಎಡ್ಡೆ ಮೂವಿ.
ರಾಜ್ ಸೌಂಡ್ಸ್.
ರಾಜ್ ಸೌಂಡ್ಸ್ ತುಳಿತೆ ಕಾರೆನ್ನ ಆಕ್ಚುಲಿ ಸ್ಟೇಜ್ ಇನ್ನು ಒಟ್ಟಿಗೆ ಪರ್ಫಾರ್ಮೆನ್ಸ್ ವಿನೀತ್, ರಾಹುಲ್ ಮಾತ್ರ. ಎಡ್ಡೆ ಮೂವಿ.
ರಾಹುಲ್ ಡೈರೆಕ್ಷನ್ ಬಗ್ಗೆ ಪನ್ಪಿನ.
ರಾಹುಲ್ ಫಸ್ಟ್ ಡೈರೆಕ್ಷನ್ ಎಡ್ಡೆ ಇತ್ತು. ಇಂದು ಇಂದು ಐದು ಎಡ್ಡೆ ಮಲ್ತ್ರ ಈ ಮೂವಿ.
ಆಕ್ಟಿವ್ ವೈಸ್ ಪನ್ಪಿನ ಮಾತ್ರ.
ಬಾರಿ ಎಡ್ಡೆ ಗೊತ್ತ. ಇವನ್ ಕ್ಯಾರೆಕ್ಟರ್ ಸೆಲೆಕ್ಷನ್, ಇವನ್ ದುಬೈ ದಕ್ಲೆಗ್ ಡಾನಿಗ್ ಆಶಾ ಬೈತೇರು, ಗಿರೀಶ್ ಇತ್ತೇರು, ದೀಪ್ತಿ ಇತ್ತೇರು. ಸೊ ಬ್ಯೂಟಿಫುಲ್ ಮೂವಿ. ಮಾತೆಲ್ಲ ತೂಲೆ, ಸಪೋರ್ಟ್ ಮಲ್ಪುಲೆ. ಎಂಕ್ಲಾನೆ ಗುರ್ತಾಕುಲು ಆರ್ಟಿಸ್ಟ್ ಉಲ್ಲೇರು. ಸೊ ಮಾತೆಲ್ಲ ಎಡ್ಡೆ. All the best every.
Okay, everyone, thank you. ಇರೆಗೆಂಚ?
Movie ಬಾರಿ ಎಡ್ಡೆ ಇತ್ತು. ಪೂರ ಕ್ಯಾರೆಕ್ಟರ್ ಎಡ್ಡೆ ಎಡ್ಡೆ, ಸ್ಕ್ರೀನ್ ಎಡ್ಡೆ ಬೈದುಂಡು. ಎಡ್ಡೆ ಮೂವಿ.
24th world wide release ಆವೊಂದು 24th. Thanks ಒಂಜಿ ಜಸ್ಟ್.
ಮಾತೆಲ್ಲ ಮೂವಿ ತೂಲೆ, ಎಡ್ಡೆ. ಕುಡ ಕುಡೊಂಜಿ ಕುಡ ಉಂಟೆ ವಿನೀತ್ ರಾಹುಲ್ ಕುಡೊಂಜಿ ಪವರ್ ಪವರ್ ಪ್ಯಾಕ್ ಎಡ್ಡೆ ಮೂವಿ ಕುಡೊಂಜಿ. ಸೊ ದಾಲ ರಿಗ್ರೆಟ್ ಇಜ್ಜಿ. ಮಾತೆಲ್ಲ ಬಲ್ಲೆ, ಮಾತೆಲ್ಲ ತೂಲೆ, ಈ ಮೂವಿಗೆ support.
Thank you, thank you so much. ನಮ್ಮ ಮಸ್ತ್ ಮೋಕೆದ ಆತ್ಮೀಯರ್ ಲಂಚನೆ ಪ್ರತಿ ಒಂಜಿ ಸಂಘ ಸಂಸ್ಥೆ ತನ್ನದಾಯನ ಒಂಜಿ ಒಂದು ಸಪೋರ್ಟ್ ಮಲ್ತದೆ. ಇನಿಕ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಳು ಚಿತ್ರ ತೂಯರ ಬರ್ತಾರೆ. ಸ್ಪೆಷಲ್ ಶೋ ಫಸ್ಟ್ ಪ್ರೀಮಿಯರ್ ದುಬೈ ಇರೆಗೆಂಚ ಇನ್ನು ಫಸ್ಟ್ ರಿಯಾಕ್ಷನ್?
ಬಾರಿ ಶೋಕದ ಮೂವಿ, ಮಸ್ತ್ ಕಾಮಿಡಿ, ಲವ್, ತುಳುತ ಮೆಸೇಜ್ ಮಸ್ತ್ ಉಂಡು. ಅಂಚಾದ್ ಮಾತ ಎಂಟೈರ್ ಟೀಮ್ ಮಸ್ತ್ thanks. ನನ್ನಾತ್ ತುಳು ಬಾಂಧವರಿಗೆ ಈ ಮೂವಿನ ತೂದು ಪ್ರಮೋಟ್ ಮಲ್ಪಲೆ ಪಂಡದ್ ಎನ್ನ ಒಂಜಿ ರಿಕ್ವೆಸ್ಟ್. ಮಾತೆರ್ಲೆ ಬಲ್ಲೆ, ಮಾತೆರ್ಲೆ ತೂದು ಎಡ್ಡೆ ಎಂಜಾಯ್ ಮಲ್ಪಲೆ. ಎಡ್ಡೆ movie.
Thank you so much. ಅಂಚನೆ ಫ್ಯಾಮಿಲಿ ದೊಟ್ಟಿಗೆ ಹೋಯ್ತಾರೆ, ಫ್ಯಾಮಿಲಿ ದೊಟ್ಟಿಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತೂದು ಎಂಚ ಅಂತ?
ಕಾಮಿಡಿ ಮಾತ. ಸೊ ಲಾಸ್ಟ್ ಮುಟ್ಟಲ್ಲ ಬೋರ್ ಆಯ್ತು ಮೂವಿ, ಎಂಜಾಯ್ ಮಾಡ್ತಾ.
ಖಂಡಿತ ಖಂಡಿತ. ಎಡ್ಡೆ ಸ್ಕ್ರೀನ್ ಪ್ಲೇ, ಎಡ್ಡೆ ಸ್ಟೋರಿ, ಅದು ಡೈರೆಕ್ಷನ್.
ನಮಗೆಲ್ಲ ಶೋಕ್ ತೆಲ್ತೊಂದಿತ್ತು.
<laughs> ಖುಷಿ ಆಗ್ತದೆ. ಜೋಕುಲ್ ಐತೆ, ಎಂಜಾಯ್ ಮಾಡ್ತಾರೆ.
ನನ್ನಾತ ದುಮ್ಮು ಮೂವಿ ದುಮ್ಮು ಪೋರ್ಟ್ ಬಂದದ ಎಕ್ಸ್ಪೆಕ್ಟ್ ಮಾಡ್ತೊಂದಿತ್ತ, ಬೇಗ ಮುಗಿಂಡು, ಮಸ್ತ್ ಖುಷಿ and.
Okay, thank you so much.
Thank you.
ನನ್ನ support.
Thank you, thank you.
Namaste. ಈರೆನ್ನ ಆತ್ಮೀಯರಲ್ಲ, ಏನೊಂಜಿ ಮಿತ್ರರಲ್ಲ, ಖಂಡಿತ ಮಸ್ತ್ ಖುಷಿ. ನಮ್ಮ ಮಾತಿಗ್ಲ ಸಪೋರ್ಟ್ ಮಾಡ್ತದ್ದು ವಿಶೇಷವಾದ ಎಂಕಿರ್ನ ಖುಷಿ. ಗಮ್ಮತ್ ಕಲಾವಿದರು, ದುಬೈದ ಒಂಜಿ ಸಕ್ರಿಯ ಸದಸ್ಯ ಲಂಚಿನಿ, ಹವ್ಯಾಸ ರಂಗಭೂಮಿ ಕಲಾವಿದ ಲಂಚಿನಿ. ಇರ್ನ ಬಗ್ಗೆ ನಾಟಕ ಅದು ಮಸ್ತ್ ತೂತ. ಇದಕ್ಕೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಈತ್ ಮಲ್ಲ ಒಂಜಿ ತುಳು ಚಿತ್ರ, ಈತ್ ಮಲ್ಲ ಬಜೆಟ್ ಪ್ರಾಜೆಕ್ಟ್ ಆಕ್ಟ್ ಮಾಡ್ತಾರೆ. ಇರಗೆ ಎಂಚ ಫಸ್ಟ್ ರಿಯಾಕ್ಷನ್?
ಸಂತೋಷ.
Film theatre.
ಅಂದ ಸುರುಕಾದು ಇರೇಕ್ thanks. ದಯಮಾಡಿ ಈರು ಉವೇ ಕಲಾವಿದ, ಉವೇ ಜಾತಿ ಧರ್ಮ ದಾಲ ತೂವಂದೆ ಪೂರ ಕ್ಲಿಯರ್ ಸಪೋರ್ಟ್ ಮಾಡ್ತಂದಿಪ್ಪಾರೆ ಸೆಲ್ಫ್ಲೆಸ್. ಇರೇಕ್ ಮಸ್ತ್ thanks.
Thank you so much.
ಇನಿತ ಮೂವಿದ ಬಗ್ಗೆ ಪನ್ಪಿನಾಂಡ ಎಂಕ್ ಮಸ್ತ್ ನರ್ವಸ್ನೆಸ್ ಇತ್ತು. ದಾಯ ಪಂಡ ಯಾನ್ ಖುದ್ದು ಎಂಕ್ ಜನಕ್ಲು ಒಂಜಿ 250 ಜನ ಬತ್ತದು ಇನಿ ತೂತೇರಿ ಎನ್ನ ಖುದ್ದು ಎನ್ನ ಎನ್ನ ಟಿಕೆಟ್.
ಬಾಂಧವ.
ಅಂಚೆ ಎಂಕ್ ಮಸ್ತ್ ನರ್ವಸ್ನೆಸ್ ಇತ್ತು. ಎಂಚ ಎಕ್ಸ್ಪೆಕ್ಟೇಷನ್ ಹೈ ಇತ್ತು. ಅಂಡ ಇತ್ತ ಬತ್ತದು ಜನಕ್ಲು ಪನ್ನಾಗ ಹಿಂಗ್ ಇತ್ತು ಖುಷಿ ಆಪುಂಡು. ಮಾತ ಪಂಡೇರು ಎಂಕ್ಲೆ ನನೋರು ಬತ್ತು ತೂವೊಡು. ಇವನ್ ನನ್ನ ಕ್ರಿಟಿಕ್ಸ್ ಕೆಲವು ಫ್ರೆಂಡ್ಸ್ ಉಲ್ಲೇರು, ಅಕಡೆ ನಾನು ಸೀದಾ ಫೀಡ್ಬ್ಯಾಕ್ ಅಂಡೆ. ಎಂಕ್ಲೆ ಪಂಡೆ ಸೀದಾ ಪಂಡ್ಲೆ ಎಂಕ್ಲೆಗ್ ಎಂಕ್ಲೆಗ್ ದಾಲ ಪಂಡರ್ ಸೂಪರ್ ಆತಂಡು, ಜನಕ್ಲೆಗ್ ಮಸ್ತ್ ಇಷ್ಟ ಆತಂಡು. ಅವೇ ಎಂಕ್ಲೆ ಖುಷಿ, ಎಂಕ್ಲೆ ಇಷ್ಟ and. Rich movie, comedy comedy ಉಂಡು, ಇಮೋಷನ್ ಉಂಡು, ಸಸ್ಪೆನ್ಸ್ ಉಂಡು, ಕ್ಲೈಮ್ಯಾಕ್ಸ್, ಫೈಟ್ ಸೀನ್ ಆವಡು, ಡ್ಯಾನ್ಸ್ ಸೀನ್ ಆವಡು, Bollywood ಬುಡ್ದು ಕೊರ್ಪುಜಿ.
Suspense ಉಂಡು, ಉಂಡು, Punching dialogue.
ಸುರುಕೆ ಅಂತ ಪುನಿ ತುಳು ಚಿತ್ರರಂಗಡು ಇಂಚಿನ ಒಂಜಿ ಸೂಪರ್ ಕ್ವಾಲಿಟಿ ಮೂವಿ ಬೈದಂಡು. Thanks ಮಾತೆರೆಗ್ಲ. ಮೂಲ ಸಪೋರ್ಟ್ ಮಾಡ್ತಾರೆ ನನಾತ್ ಜನ ಬತ್ತು ಮೂವಿ ಈಗ ಎಂದವಾಡು ಈ ಮೂವಿ.
ಸಿನಿ ಪ್ರೇಕ್ಷಕರೇ ಚೂರು ತೋಜ್ಪಲೆ, ಆಡಿಯನ್ಸ್ ತೋಜ್ಪಲೆ. ಈ ಆಡಿಯನ್ಸ್ ನಂಗೆ
Correct, correct.
Premier ಡೇಂಜ್ ಆಪುಡುತ್ತಾನೆ ಪಂಡ ಸೂಪರ್ ಸೂಪರ್ ಎಡ್ ಅಂಡ್ ಎಡ್ ಅಂಡ್ ಒಂದು ಜೆನ್ಯೂನ್ ರಿವ್ಯೂ ಕೊಡೊಂದಿಲ್ಲ ಜನಗಳು ಅಕುಲೆ ಎತ್ತದ ಬತ್ತು ಕೊಡೊಂದಿಲ್ಲ. ಅವು ಒಂಜಿ ಐತ ಬಗ್ಗೆ ಪನ್ಪಿನ ಇನಿ ಇತ್ತು ಒಂಜಿ ವಿಶೇಷ ಇದು ಮಸ್ತ್ ಪ್ರೀಮಿಯರ್ ಬೈದಿರ್ತಾರೆ. ಇನಿ ಎಂಚ ಒಂದು?
ತುಳು ಯೂಶುವಲಿ ಪ್ರೀಮಿಯರ್ ಪಂಡ ಒಂಜಿ ಕಾಂಡೆ ಶೋ ಆಪುಂಡು, ಒಂಜಿ ಬಯರ್ ಶೋ ಆಪುಂಡು ಯೂಶುವಲಿ. ಇನಿ ಮುಲ್ಪ ಏತ್ ಥಿಯೇಟರ್ ಉಂಡು?
17, 17.
17 ಸ್ಕ್ರೀನ್.
One day, ಒಂಜೇ ದಿನ.
ಒಂಜೇ ದಿನ.
Record, history record.
ಸುಮಾರು 17 ಸ್ಕ್ರೀನ್ ಮುಲ್ಪ ಪ್ಲೇ ಒಂದೊಂದು ಪಂಡ ಒಂದ್ ನಿಜವಾದ
10 ಗಂಟೆಗೆ ಜನ ಬರ್ಪಿನ ಐತ ಬಗ್ಗೆ ವಿಶೇಷ.
ಅಂದು ತುಳುತ್ತ ಭಾಷೆ ಪಂಡ ಒಂಜಿ ನಮ್ಮ ತುಳುನಾಡ ಸರ್ವ ಧರ್ಮದ ಕಡೆಗೆ ಒಗ್ಗಟ್ಟಿಡ್ದು ದೀಪಿನ ಭಾಷೆ ಪಂಡ ತುಳು. ಅಂಚ ದಿನಿ ಸರ್ವ ಧರ್ಮದ ಕಲ್ ಬೈದಿರು ಮಾತ್ರ ಈ ಸಿನಿಮಾನ್ ಗೆಂದಾದ್ ಕೊಡ್ತೇರು. ಅಕ್ಲಿಗೆ ಏಪದ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲ.
Thank you so much.
Thank you ಅಣ್ಣ, thank you ಅಣ್ಣ.
ಇಲ್ಲಿ ಒಟ್ಟಿಗೆ ಬರ್ತಾರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಳು ಚಿತ್ರ ತೂವೆರ್. ಐತ ಬಗ್ಗೆ ಫಸ್ಟ್ ರಿಯಾಕ್ಷನ್ ಇರ್ ಫಸ್ಟ್ ದುಬೈ ಶೋ ಒಂದಲ್ಲ ಪಲ್ಲೆ.
ಎಂಕ್ ಮಸ್ತ್ ಇಷ್ಟ ಅಂಡ್ ಬೊಕ್ಕ ಕಾಮಿಡಿ ಸೀನ್ಸ್ ಮಾತ ಒಂಚೂರು ಡಿಫ್ರೆಂಟ್ ಇತ್ತು. ನವೀನ್ ಪಡೀಲ್ ಸರ್ ನಾವ್ ರೋಲ್ ಈ ಸರ್ತಿ ಒಂಚೂರು ಡಿಫ್ರೆಂಟ್ ಇತ್ತು. ಸೊ ಮಸ್ತ್ ಖುಷಿ ಅಂಡ್ ಜಾನ್ 24 ಮಾತ ಬಲೆ ಸಪೋರ್ಟ್ ಮಲ್ಪೆ.
ಖಂಡಿತ, thank you so much. ನನ್ನ ಇರ್ನ ಸಪೋರ್ಟ್ ನಮ್ಮ ಮೆಸೇಜ್ ನಲ್ಲ ರೀಚ್. Thank you. ನಮಸ್ತೆ ಸುಲ್ ನನ್ನ ಗಮ್ಮತ್ ಕಲಾವಿದರು UAE ಒಂಜಿ ರಂಗಭೂಮಿ ಕಲಾವಿದೆ ಅದು ಒಂಜಿ ಸಕ್ರಿಯ ಸದಸ್ಯ ಅದು. ನಮ್ಮ ಟೀಮ್ ಐದೈದು ಜನ ಗಮ್ಮತ್ ಕಲಾವಿದ ಟೀಮ್ ನೆಟ್ ಆಕ್ಟ್ ಮಾಡಿದ್ರು. ಒಂಜಿ ಇನ್ನ first reaction middle class family ಎಂಚ ಆನಿರಿ?
ಬಾರಿ ಶೋಕ್ ಆತಂಡು. ಯಾನ್ ಎಕ್ಸ್ಪೆಕ್ಟ್ ಮಲ್ತಿದ್ದಿ ಮೊಕುಲು ನಮ್ಮ ಟೀಮ್ ದಕುಲು ಈತ್ ಮೂವಿ ಈತ್ ಲೆವೆಲ್ ಗೆ ಪೋಪೇರ್ ಬಂದು. ಬಾರಿ ಶೋಕ್ ಆತಂಡು. ಪಿಕ್ಚರೈಸೇಷನ್ ಎಡ್ಡೆ ಆತಂಡು. ಮೂವಿದ like over all very nice.
Message-
ಒಂದೊಂಜಿ like Different movie, different movie.
Different ಒಂಜಿ angle.
ಬಾರಿ ಶೋಕ್ ಆತಂಡು.
ಮಸ್ತ್ ಹೋಪ್ಸ್ 24th release ಆವೊಂದುಂಡು. ಜಸ್ಟ್ ಮೆಸೇಜ್ ಕೊರ್ಲೆ.
ಡೆಫಿನೆಟ್ಲಿ, ಡೆಫಿನೆಟ್ಲಿ ಒಂದು ಸೂಪರ್ ಹಿಟ್ ಆಪುಂಡು ಮೂವಿ.
ಖಂಡಿತ ಖಂಡಿತ, ಮಸ್ತ್ ರಿಯಲ್ ಸ್ಟೋರಿ.
ಎಡ್ಡೆ, ಎಡ್ಡೆ.
Thank you so much.
Thank you, thank you.